ಈ ದಿನ ಒಂದು ಶ್ರಮ ಹಾಕಿ ಒಂದು ತೀರ್ಮಾನ ತಗೊಂಡ್ರಿ ಸರ್.
ಓಕೆ, ಹಾಂ,
ಆದ್ರೆ ಸಂಪೂರ್ಣವಾಗಿ ನಮಗೆ ಒಪ್ಪಿಗೆ ಇಲ್ಲ ಮತ್ತೆ ನಮ್ಮ ಅಭಿಪ್ರಾಯವನ್ನ ಮೀರಿ ತೀರ್ಮಾನ ಕೈಗೊಂಡಿದೆ ಅಂತ ಆನಂತರ ಕೆಲವು ಮಾಲೀಕರುಗಳು ಇನ್ಕ್ಲೂಡಿಂಗ್ ನಿರಾಣಿಯವರು ಒಳಗೊಂಡಂತೆ ಆ ರೀತಿ ಅವರು ಅದನ್ನ ವಿರೋಧ ಮಾಡಿ ಸ್ಟೇಟ್ಮೆಂಟ್ ಅನ್ನ ಮಾಡಿದ್ದಾರೆ ಸರ್.
ಇಲ್ಲ ನೋಡಿ, ಅವ್ರಿಗೆಲ್ಲ ರೀತಿಯ ಸರ್ಕಾರ ಅವಕಾಶಗಳನ್ನು, ಸವಲತ್ತುಗಳನ್ನು ಸಹಾಯ ಮಾಡ್ತದೆ ಸರ್ಕಾರ ಹೇಳಿದೆ. ಸೊ ಅದ್ರ ಬದಲಾಗಿ ಐವತ್ತು ರೂಪಾಯಿ ಕೇಳಿದ್ದಾರೆ. ಸೊ ಕೆಲವರು ಒಪ್ಪಿದ್ದಾರೆ, ಕೆಲವರು ಒಪ್ಪಿಸ್ತೀವಿ, ಒಪ್ಪಿಸಲೇಬೇಕಾಗ್ತದೆ. ಸರ್ಕಾರ ಡಿಸಿಷನ್ ತೊಗೊಂಡಿದೆ. ಸೊ ಕೆಲವರು ಲಾಸ್ ಆಗ್ತೈತೆ, ನಮ್ಗೆ ಕೊಡ್ಲಿಕ್ಕಾಗಲ್ಲ ಅಂತ ಕೆಲವರು ಕೆಲವರು ಓಕೆ ನಾವು ಕೊಡ್ತೀವಿ ಏನಾರು ಆಗಲಿ ಅಂತ ಕೂಡ ಹೇಳಿದ್ದಾರೆ. ಸೊ ಅದಕ್ಕೆ ಟೈಮ್ ಇದೆ ಇನ್ನೂ, ಅದು ಈಗ ತಕ್ಷಣ ಕೊಡ್ಬೇಕಂತೇನಿಲ್ಲ, ಟೈಮ್ ಇದೆ. ಆ ಟೈಮ್ಗೆ ಅವ್ರನ್ನೂ ಮನ ಒಲಿಸ್ತೀವಿ. ಭಾಳ ಜನ ಏನು ವಿರೋಧ ಮಾಡಿಲ್ಲ, ಎಲ್ಲ ಜನ ಮಾಡಿದ್ದಾರೆ. ವಿರೋಧ ಅಂದರೆ ಅವರಿಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ ಇದೆ ಅಂತ ಆ ಕಾರಣಕ್ಕೆ ವಿರೋಧ ಮಾಡಿದ್ದಾರೆ ಹೊರತಾಗಿ ನಮ್ಮ ಕಡೆ ಫೈನಾನ್ಷಿಯಲಿ ಕೆಪಾಸಿಟಿ ಇಲ್ಲ, ಕೊಡ್ಲಿಕ್ಕಾಗೋಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಸರ್ಕಾರ ಬೇಕಾದ್ರೆ ಸ್ವಲ್ಪ ಟೈಮ್ ಕೊಡ್ತೀವಿ ಅಂತ ಕೂಡ ಹೇಳಿದ್ದಾರೆ. ತಕ್ಷಣ ಕೊಡೋದು ಅವಶ್ಯಕತೆ ಇಲ್ಲ, ಆಮ್ಯಾಗ ಕೊಡಿ ಅಂತ ಹೇಳಿದ್ದಾರೆ. ನಮ್ಮ ಜೊತೆ ಸೇರಿಸಿ ಅವ್ರದ್ದು ಯಾವಾಗ ಐವತ್ತು ಬರ್ತದೆ ಆವಾಗ ಸೇರಿಸಿ ಕೊಡ್ಲಿಕ್ಕೆ ಹೇಳಿದ್ದಾರೆ. ಅದಿನ್ನೂ ಟೈಮ್ ಇದೆ, ಅದಕ್ಕೆ ಹೇಳಿದ್ವಿ, ತಕ್ಷಣ ಕೊಡೋದೇನು ಅವಶ್ಯಕತೆ ಇಲ್ಲ, ಅವರು ಮನ ಒಲಿಸ್ತೀವಿ.
ಸರ್, ಅವರ ಫೈನಾನ್ಷಿಯಲ್ ಕಂಡೀಷನ್ ಕಾರಣಕ್ಕ ಸರ್ ಅಥವಾ ರಿಕವರಿ ಬೇಸ್
ಸಭೆನಲ್ಲಿ ನೀವು ವಿರೋಧ ಮಾಡಿದ್ರ ಸರ್?
ಅದೇ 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 ಬೇಸ ಸೇಮ್ ರಿಕವರಿ ಇದ್ದರೆ ಫೈನಾನ್ಷಿಯಲಿ ಆಟೋಮೆಟಿಕ್ಕಾಗಿ ಹೊಡೆತ ಬೀಳ್ತಿದ್ರೆ. ಕೆಲವ್ರದ್ದು ರಿಕವರಿ ಇಲ್ಲ.
ನೀವು ಆಗೋದಿಲ್ಲ ಅಂತ ಹೇಳಿದ್ರಂತೆ ಸರ್ ನೆನ್ನೆ ಹೆಬ್ಬಾಳ್ಕರ್ ಅವರು, ನೀವು ನಿರಾಣಿ ಅವರು ಸಭೆ ಒಳಗಡೆ
ಯಾರು ಹೇಳಿದ್ರು? ಯಾರು ಹೇಳಿದ್ರು? ಯಾರು ಹೇಳಿದ್ರು?
ಒಳಗಡೆ ಇದ್ದವರು.
ಯಾರು ಹೇಳಿದ್ರು? ಒಳಗಡೆ ಇದ್ರೆ ನಾವೇ ಮನ ಒಲಿಸ್ಲಿಕ್ಕೆ ಎಷ್ಟು ಪ್ರಯತ್ನ ಮಾಡಿದ್ರು, ಕೊಡಿ ಕೊಡಿ ಅಂತ. ನಾ ಆಗೋಲ್ಲ, ಸರ್ಕಾರ ಡಿಸಿಷನ್ ಆದಾಗ ನಾ ಏನು ಮಾಡೋಕ್ಕಾಗ್ತೈತಿ? ಸಪೋಸ್ ನಾ ಇಲ್ಲ ಅಂತ ಹೇಳಿದ್ರು ಸರ್ಕಾರ ಡಿಸಿಷನ್ ಆದ್ಮ್ಯಾಗ ಏನು ಮಾಡ್ಲಿಕ್ಕೆ, ಕೊಡಲೇಬೇಕಲ್ಲ. ಈಗ ಬೇರೆಯವರು ಈಗ ಕೊಡೋಲ್ಲ ಅಂತ ಹೇಳಿದಾರೆ, ನಿಮ್ಮ ಮುಂದೆ ಹೇಳಿದ್ದಾರೆ, ನಿಮ್ಮ ಟಿ ವಿ ಮುಂದೆ. ಈಗ ಸರ್ಕಾರ ಡಿಸಿಷನ್ ಅದು ಕೊಡಲೇಬೇಕು. ನಾವು ಪಾರ್ಟ್ ಸರ್ಕಾರ ಆಗಿ ಸರ್ಕಾರ ಕಡೆನೇ ಇದ್ದೀವಿ, ಅವ್ರ ಪರವಾಗಿ ಇದ್ದೀವಿ, ಎರಡು ಬ್ಯಾಲೆನ್ಸ್ ಮಾಡಿ ನಾವು ಮಾಡಿದ್ದೀವಿ. ಸರ್ಕಾರ ಐವತ್ತು ರೂಪಾಯಿ ಹೋ ಭಾರ ಹೊತ್ತಿದೆಯಲ್ಲ, ನೂರು ರೂಪಾಯಿ ಎಲ್ಲ ಕಾರ್ಖಾನೆ ಮಾಲೀಕರ ಮೇಲೆ ಹಾಕಿಲ್ಲ ಸರ್ಕಾರ. ಅರ್ಧ ನಾವು ಬರ್ಡನ್ ತೊಗೊಳ್ತೀವಿ, ನೀವು ಅರ್ಧ ತೊಗೊ ಅಂತ ಹೇಳಿದ್ದಾರೆ. ಸರ್ಕಾರದ ನಿರ್ಣಯ ಯೋಗ್ಯ ಇದೆ.
ನಿಮ್ ನಿಮ್ಗೇನಾದರೂ ಲಾಸ್ ಆಗುತ್ತಾ ಸರ್? ನಿಮ್ಮದು ಶುಗರ್ ಫ್ಯಾಕ್ಟ್ರಿಗಳಿದೆ, ಇಡೀ ಕುಟುಂಬದ್ದು.
ನೋಡಿ, ಲಾಸು ಬಿಟ್ಟು ಆಮ್ಯಾಗ ಅದು ನೋಡೋಣ. ಈಗ ಮೊದಲು ಸರ್ಕಾರ ನಿರ್ಣಯ ಒಪ್ಪಬೇಕು. ಫ್ಯಾಕ್ಟ್ರಿ ನಡೀತೈತಿ, ಎಷ್ಟು ದಿವಸ ನಡೀತೈತಿ, ಎಷ್ಟು ಕ್ರಷಿಂಗ್ ಮಾಡ್ತಾರೆ, ಎಷ್ಟು ರಿಕವರಿ ಬರ್ತದೆ ಅನ್ನೋ ಮ್ಯಾಗ ಲಾಭ ನಷ್ಟ ಅವಲಂಬನೆ. ಅದು ಈಗ ಹೇಳಲಿಕ್ಕಾಗಲ್ಲ. ಇನ್ನೂ ನಾಲ್ಕು ತಿಂಗಳು ಫ್ಯಾಕ್ಟ್ರಿ ನಡೆದ ಮೇಲೆ ಇದೆಲ್ಲ ಲೆಕ್ಕಾಚಾರ. ಈಗ ನಡ್ಸೋಣ ಅಂತ ಹೇಳಿದ್ದೀವಿ, ಆಮ್ಯಾಗ ನೋಡೋಣ ಅದ್ರ ಬಗ್ಗೆ ಲಾಭ ನಷ್ಟ ಸ್ಟಾರ್ಟ್ ಮಾಡೋಣ, ಮುಂದೆ ನೋಡೋಣ ಅಂತ ಹೇಳಿದ್ದೀವಿ. ಮತ್ತು ಅದಕ್ಕೆ ಸರ್ಕಾರ ಕೂಡ ಟೈಮ್ ಕೊಡ್ತಾಯಿದೆ, ಸರ್ಕಾರ ಕೂಡ ಕೆಲವು ಸವಲತ್ತುಗಳನ್ನು ಕೊಡ್ತಾಯಿದೆ. ಸೊ ಹಿಂಗಾಗಿ ಅದರಲ್ಲಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಅವಕಾಶ ಇದೆ.
ಅಲ್ಲ, ನೀವು ಆಮೇಲೆ ಕಾರ್ಖಾನೆಗಳಿಗೆ ಉತ್ಪ ಉತ್ಪಾದನೆ ಆಗುವ ವಿದ್ಯುತ್ ಬೆಲೆ ಆರು ರೂಪಾಯಿ ಜಾಸ್ತಿ ಮಾಡಬೇಕಂತ ಡಿಮ್ಯಾಂಡ್.
ಅಲ್ಲ, ಆರು ರೂಪಾಯಲ್ಲಿ ತೊಗೊಳ್ತಾನೆ ಇಲ್ಲ ಅವ್ರು ಸರ್ಕಾರದವರು. ನಾವು ನಮ್ಗೆ ಎಲ್ಲಿ ಸಿಕ್ಕಲ್ಲಿ ಮಾರಾಟ ಮಾಡ್ತೀವಿ ನಾವು. ಅದು ಏನು ಎರಡು ರೂಪಾಯಿಗೆ ತೊಗೋತಾರೆ, ಮೂರು ರೂಪಾಯಿ ತೊಗೋತಾರೆ, ಮೂರುವರೆ ತೊಗೋತಾರೆ. ಅದಕ್ಕೆ ಪ ಒಂದು ಫಿಕ್ಸ್ ರೇಟ್ ಕೊಡಿ. ಈಗ ಫಿಕ್ಸ್ ರೇಟ್ ಇಲ್ಲ, ಅದು ಸೇಮ್ ರೇಟ್ ಇರ್ತೈತಿ, ಅದು ಅಷ್ಟೇ. ಅದು ಎವರೇಜ್ ಮೂರುವರೆ ರೂಪಾಯಿ ಮಾರಿದಾರೆ ಲಾಸ್ಟ್ ಇಯರು. ಮಹಾರಾಷ್ಟ್ರದಲ್ಲಿ ಆರು ರೂಪಾಯಿ ಕೊಡ್ತಾಯಿದ್ದಾರೆ. ಆ ಮಾದರಿಯಲ್ಲಿ ನಮಗೆ ಕೊಡಿ, ನಮಗೂ ಸ್ವಲ್ಪ ಅನುಕೂಲ ಆಗುತ್ತೆ ಅಂತ ಹೇಳಿದ್ರೆ ಅದು ಸಿ ಎಮ್ ಅವರು ಮೀಟಿಂಗ್ ಮಾಡ್ತೀವಿ, ನಿಮ್ದು ಏನೇನು ಡಿಮಾಂಡ್ ಇದೆಯಲ್ಲ ಪಾಸಿಟಿವ್ ಆಗಿ ನೋಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಬೇಕು
ಸರ್, ಅದು ನೀವು ಪ್ರೈವೇಟ್ ಗ್ರಿಡ್ಗಳಿಗೂ ಕೊಡ್ಬೋದಲ್ವಾ? ಅಂದ್ರೆ ಗೌರ್ಮೆಂಟ್ ಇದು ಮಾಡ್ಬೇಕಂತ.
ಎಲ್ಲ ಗೌರ್ಮೆಂಟ್ನವ್ರಿಗೆ ತೊಗೊಳ್ತಾ ಇಲ್ಲಲ್ಲ, ಎಲ್ಲ ಪ್ರೈವೇಟಾಗಿ ಕೊಡ್ತಾಯಿದ್ದಾರೆ ಎಲ್ಲರೂ.
ಹಾಂ,
ಅಲ್ಲಿ ರೇಟ್ ಕಡಿಮೆ ಇದೆ, ಫಿಕ್ಸ್ ರೇಟ್ ಇರೋಲ್ಲ. ಅವ್ರು ಯಾವಾಗ ಬೇಕಾಗ ತೊಗೋತಾರೆ, ಯಾವಾಗ ಬೇಕಾಗ ಬಿಟ್ಬಿಡ್ತಾರೆ. ಸೊ ಸರ್ಕಾರ ಆದರೆ ಏನು ನಿರಂತರವಾಗಿ ಕನ್ಸ್ಯೂಮ್ ಮಾಡ್ತಾರೆ.
ಅಲ್ಲೂ ಎಮ್ ಎಸ್ ಪಿ ಥರ ಒಂದು ಫಿಕ್ಸ್ ರೇಟ್ ಮಾಡೋಕ್ಕಾಗಲ್ಲ ಸರ್ ಗೌರ್ಮೆಂಟ್ ಏನೋ?
ಮಾಡ್ಬೋದಲ್ಲ, ಅದೇ ಮಹಾರಾಷ್ಟ್ರ ಮಾದರಿ ಇದೆ, ಗುಜರಾತ್ನಾಗಿದೆ, ಬೇರೆ ಬೇರೆ ರಾಜ್ಯದಲ್ಲೆಲ್ಲ ಫಿಕ್ಸೇ ಇದೆ, ನಮ್ಮಲ್ಲಿ ಮಾತ್ರ ಇಲ್ಲ.
ಹಾಂ,
ಮುಂಚೆ ಇತ್ತು, ಈ ಕಳೆದ ಐದು ವರ್ಷಗಳಿಂದ ಫಿಕ್ಸ್ ಇಲ್ಲ. ಮುಂಚೆ ಇತ್ತು, ಹತ್ತು ವರ್ಷ ಐದು ವರ್ಷ ಬಾಂಡ್ ಮಾಡಿದರು. ಅದನ್ನೇ ಈಗ ನೀವು ಮುಂಚೆ ಹೆಂಗಿತ್ತು ಹಂಗೆ ಮಾಡಿ ಅಂತ ಡಿಮಾಂಡ್ ಅದು.
ಏನು ಸರ್ಕಾರಕ್ಕೆ ಏನು ಸವಾಲು ಸರ್, ಅದನ್ನು ಮಾಡ್ಲಿಕ್ಕೆ ಏನು ಸಮಸ್ಯೆ ಇದೆ?
ಬೇರೆ ಕಡೆ ಕಡಿಮೆ ಸಿಗ್ತಾಯಿದೆ, ನಾವ್ಯಾಕೆ ಎಷ್ಟು ತೊಗೋಬೇಕಂತ ಅವ್ರು ಅವ್ರ ವಾದ. ಬೇರೆ ಕಡೆ ಕಡಿಮೆ ಆಫರ್ ಮಾಡ್ತಾರೆ, ನಾವ್ಯಾಕೆ ಜಾಸ್ತಿ ತೊಗೋಬೇಕಂತ ಅವ್ರದ್ದು. ನಾವು ಇದು ರೈತರ ಪರವಾಗಿ ಇರುವಂಥ ಇಂಡಸ್ಟ್ರಿ, ಇದಕ್ಕೆ ಪ್ರಯಾರಿಟಿ ಕೊಡೋದು ಕಾರ್ಖಾನೆ ಮಾಲೀಕರ ವಾದ. ಸೊ ಬೇರೆ ಕಡೆ ಕಡಿಮೆ ಸಿಗ್ತೈತಿ, ಇದೇ ರೇಟ್ನಲ್ಲಿ ನಾವು ತೊಗೊಳ್ತೀವಿ, ನಿಮ್ಗೆ ಯಾಕೆ ಇಷ್ಟು ಕೊಡೋಣ ಅಂತ ಅವರು. ಆದರೆ ಈಗ ಮಹಾರಾಷ್ಟ್ರದಲ್ಲಿ ಕೊಟ್ಟಿದ್ದಾರಲ್ಲ, ರೈತರ ಹಿತದೃಷ್ಟಿಯಿಂದ ಮಹಾರಾಷ್ಟ್ರದವರು ಅಗ್ರಿಮೆಂಟ್ ಮಾಡಿದ್ದಾರೆ.
ಸೊ ಒಂದೇ ದರ ಫಿಕ್ಸ್ ಮಾಡೋದಕ್ಕಾಗೋದಿಲ್ವಾ?
ಇಲ್ಲ, ಬರೋಲ್ಲ.
ರಿಕವರಿ ಆಧಾರದ ಮೇಲೆ ಮಾಡಬೇಕಾ?
ರಿಕವರಿ ಆಧಾರ ಮೇಲೇನೆ ಮಾಡಬೇಕದು, ಒಂದೇ ರೀತಿ ಮಾಡಲಿಕ್ಕಾಗಲ್ಲ.
ಈಗ ಒಪ್ತಿಲ್ವಲ್ಲ ಸರ್, ಅವರನ್ನ ಮತ್ತೆ ಕನ್ವಿನ್ಸ್ ಮಾಡ್ತೀರಾ?
ಒಪ್ತಾರೆ, ಒಪ್ಪಿದ್ರೆ ಒಪ್ತಾರೆ. ಸರ್ಕಾರ ಎಲ್ಲ ಸಹಾಯ ಇಷ್ಟೆಲ್ಲ ಕೊಡ್ತಾ ಇದೆಯಲ್ಲ ಅವ್ರಿಗೆ, ಒಪ್ತಾರೆ. ಅವ್ರಿಗೆ ಎಲ್ಲೋ ಒಂದು ದೃಷ್ಟಿಯಿಂದ ಅನುಕೂಲ ಮಾಡಿ ಕೊಡ್ತಾಯಿದೆ ಸರ್ಕಾರ, ಒಪ್ತಾರೆ. ಮತ್ತು ಅದಕ್ಕಿನ್ನೂ ಟೈಮ್ ಇದೆ, ಅವರು ಫುಲ್ಫಿಲ್ ಮಾಡೋದಂಥ ಟೈಮ್ ಇದೆಯಲ್ಲ. ತಕ್ಷಣ ಏನು ಸರ್ಕಾರ ಅವ್ರಿಗೆ ಕೊಡಿ ಅಂತಿಲ್ಲ, ಟೈಮ್ ಕೂಡ ಕೊಟ್ಟಿದೆ ಅವ್ರಿಗೆ, ಕೊಡಲಿ.
ಈಗ ಐವತ್ತು ರೂಪಾಯಿ ಕೊಟ್ಟರೆ ಎಷ್ಟು ಬರ್ಡನ್ ಆಗುತ್ತೆ ಸರ್ ಮಾಲೀಕರಿಗೆ?
ಡಿಪೆಂಡ್ ಅವ್ರು ಕ್ರಷಿಂಗ್ ಎಷ್ಟು ಮಾಡ್ತಾರೆ ಅದ್ರ ಮ್ಯಾಗೆಲ್ಲ.
ಹಾಂ,
ಈಗ ಗೊತ್ತಾಗೋಲ್ಲ. ಕ್ರಷಿಂಗ್ ಮೇಲೆ ಐವತ್ತು ರೂಪಾಯಿ, ಸರ್ಕಾರಕ್ಕಂತ ಹೆಚ್ಚು ಕಮ್ಮಿ ಮೂರು ಮುನ್ನೂರ ಮೂವತ್ತು ಕೋಟಿ ಅಂದಾಜು. ಅಷ್ಟೇ ಅವರೇ ಅವ್ರಿಗೂ ಆಗ್ತದೆ, ಡಿಪೆಂಡ್ ಅಪಾನ್ ಅವ್ರ ಕ್ರಷಿಂಗು. ಆ ಕಡೆನೂ ಅಷ್ಟೇ ಆಗ್ತದೆ. ಅವ್ರು ಯಾರಿಗೆ ಎಷ್ಟಂತ ಈಗ ಹೇಳಲಿಕ್ಕಾಗೋಲ್ಲ ರೀ.
ಸರ್, ಸೆಂಟ್ರಲ್ ಗೌರ್ಮೆಂಟ್ ಹತ್ರ ಹೋಗೋಣ ಅನ್ನೋದ್ರಲ್ಲಿ ಸರ್, ಇಂಡಿವಿಜುವಾಲಿಟಿ ಆಗಿ ನಿಮಗೆ ಎಥೆನಾಲ್ ಅಂಡ್ ಶುಗರ್ ವಿಚಾರದಲ್ಲಿ ಸರ್ ಮಾರ್ಕೆಟಿಂಗು ಇನ್ನೊಂದು ಸ್ವಲ್ಪ ಲಿಬರಲ್ ಆಗಿ ಬೇಕು ಸ್ಟೇಟ್ ವೈಸು ಅಂತ ಏನೋ ಡಿಮ್ಯಾಂಡ್ ಇದೆ ಸರ್?
ಹ್ಞೂ ಹೌದು, ಡಿಮಾಂಡ್ ಇದಾರಲ್ಲ ಅದು. ಆರು ವರ್ಷದಿಂದ ರೇಟ್ ಜಾಸ್ತಿ ಮಾಡಿಲ್ಲ ಅವರು.
ಹಾಂ,
ಮೂವತ್ತೊಂದು ರೂಪಾಯಿ ಇಟ್ಕೊಂಡು ಕೂತಾರೆ ಅವರು ಸಕ್ಕರೆ ರೇಟು.
ತರ್ಟಿ ಒನ್ ಇದೆ ಲಾಸ್ಟ್ ಸಿಕ್ಸ್ ಇಯರಿಂದ. ಅದು ಆ್ಯಕ್ಚುಲಿ ಹೆಚ್ಚಾಗಬೇಕು ವರ್ಷ ವರ್ಷ.
ಜೊತೆಗೆ ನಿಮ್ಮ ಕಂಡೀಷನ್ಸ್ ಬೇರೆ ಸರ್, ಅವ್ರಿಗೆ ಎಷ್ಟು ಲಿಮಿಟ್ ಬಿಡಿ ಅಂತಾರೆ ಅಷ್ಟೇ ಬಿಡಬೇಕು, ಅವೆಲ್ಲ ಆ ಕಂಡೀಷನ್ಸ್ ಎಲ್ಲ.
ಅದೆಲ್ಲ ಇದು ಅದೇನು ಮಾಡಲಿಕ್ಕೆ, ಅದು ಕೋಟ ಇರ್ತದೆ, ತಿಂಗಳಿಗೆ ಇಷ್ಟೇ ಮಾರಬೇಕಂತ, ಅದೇನು ಮಾಡಲಿಕ್ಕಾಗಲ್ಲ, ಅದು ಇದ್ದೇ ಇರ್ತೈತೆ.
ಹಾಂ
ಈಗ ಸೆಂಟ್ರಲ್ ಅವರೇ ತೀರ್ಮಾನ ಮಾಡ್ಬೇಕು ಸರ್ ಸಕ್ಕರೆ ದರ ಏರಿಕೆ.
ಎಲ್ಲ ಎಲ್ಲ ಸ ಎಲ್ಲ ಸೆಂಟ್ರಲ್ ಇದರಲ್ಲಿ ಏನು ಸ್ಟೇಟ್ದು ಏನೂ ಇಲ್ಲ, ಎಲ್ಲ ಸೆಂಟ್ರಲ್ನವ್ರು ಮಾಡ್ಬೇಕು. ಅದಕ್ಕೆ ಸಿ ಎಮ್ ಅವ್ರಿಗೆ ಅಲ್ಲಿ ಪತ್ರ ಬರೀತಾರೆ ಪ್ರಧಾನಮಂತ್ರಿ ಅವ್ರಿಗೆ ಟೈಮ್ ಕೊಡುತ್ತಾ. ಸೊ ಎಲ್ಲರೂ ಕೂಡಿ ಹೋಗ್ತಾಯಿದ್ದೀವಿ ಡೆಲ್ಲಿಗೆ.
ಯಾವ ಸರ್?
ಟೈಮ್ ಕೊಡಬೇಕಲ್ಲ ಅವ್ರು ಕೊಟ್ಟ ತಕ್ಷಣ.
ಸರ್, ಎಥೆನಾಲ್ ಹೆಚ್ಚುವರಿಗೆ ಜೊತೆಗೆ ಇದ್ರದ್ದು ಎರಡರದ್ದು ಪರ್ಮಿಷನ್ ಕೊಟ್ಟರೆ ಒಂಚೂರು ಸುಧಾರಿಸ್ಕೋಬೋದಾ ಸರ್?
ಹಾಂ, ಸುಧಾರಿಸ್ಕೋಬೋದಲ್ಲ ಸುಧಾರಿಸ್ಕೋಬೋದಲ್ಲ ಅದು ರೇಟ್ ಹೆಚ್ಚಾದರೆ. ಎಥನಾಲು ಹೋದ ಸಲ ಜಾಸ್ತಿ ಕೊಟ್ಟಿದ್ದಾರೆ ನಮಗೆ, ಈ ಸಲ ಕಡಿಮೆ ಕೋಟ ಕೊಟ್ಟಿದ್ದಾರೆ.
ಹಾಂ
ಅದನ್ನಾರು ಕೊಟ್ಟರು ಕೂಡ ಎಷ್ಟೋ ಅನುಕೂಲ ಆಗ್ತದೆ. ಕೋಟ ಕಳೆದ ವರ್ಷದ ಕೋಟ ಕೊಟ್ಟರು ಸಾಕು. ಸೊ ಅದು ಕೂಡ ಸರಿ ಭಾಳಷ್ಟು ಕಡಿಮೆ ಮಾಡಿದ್ದಾರೆ.
ಸರ್, ಈ ಕಾಕಂಬಿ ಇದರಲ್ಲಿ ರೈತರು ನಮಗೆ ಕಾರ್ಖಾನೆ ಮಾಲೀಕರು ಕೊಡಲ್ಲ ಅಂತೇಳಿ ಆರೋಪ ಇತ್ತು, ಅದು ಕ್ಲಿಯರ್ ಆಗಿದೆಯಾ?
ಅದೆಲ್ಲ ಸುಳ್ಳಾರ. ಅದೆಲ್ಲ ಇದನ್ನೆಲ್ಲ ಎಫ್ ಆರ್ ಪಿ ಮಾಡ್ಬೇಕಾದ್ರೆ ಇದನ್ನೆಲ್ಲ ಸೇರಿಸಿ ಇದನ್ನೆಲ್ಲ ನೋಡಿ ಅವ್ರ ವೆಚ್ಚ ರೇಟು ಎಲ್ಲ ನೋಡಿನೇ ಸೆಂಟ್ರಲ್ ಗೌರ್ಮೆಂಟ್ನವ್ರು ಮಾಡಿರ್ತಾರೆ. ಹೀಗಾಗಿ ಇಲ್ಲಿ ನಾವು ಇಂಡಿವಿಜುವಲ್ ಅದು ಇದು ಅದು ಸಪ್ರೇಟ್ ಮಾಡ್ಲಿಕ್ಕೆ ಬರೋಲ್ಲ, ಅದು ಒಂದೇ ಕೂಡ್ಸಿನೇ ಎಫ್ ಆರ್ ಪಿ ಎಲ್ಲ ಕೂಡೆ.
ಈಗ ಪ್ರತಿಭಟನಾ ಸ್ಥಳಕ್ಕೆ ನೀವು ಹೋಗ್ತೀರಾ ಸರ್? ಶಿವಾನಂದ ಪಾಟೀಲ್ರಿಗೆ ಹೇಳಿದ್ರು
ಇಲ್ಲ ಮುಗಿದಿದ್ರೆ ಏನು ಮುಗಿದಿದೆ, ಇನ್ನೇನು ಪ್ರಶ್ನೆ ಇಲ್ಲ. ಅಲ್ಲಿ ಹೋಗೋದಾರ ನೋಡೋಕೆ ಅವ್ರು ಸಂಬಂಧಪಟ್ಟ ಇಲಾಖೆಯವ್ರದ್ದು.
ಅಲ್ಲ, ಅವ್ರು ಇನ್ನೂ ಕಂಟಿನ್ಯೂ ಮಾಡಿದಾರಲ್ಲ ಸರ್ ಬೆಳಗ್ಗೆನು, ಅವರೇ ಬರಬೇಕು ಪ್ರತಿನಿಧಿ
ಇಲ್ಲ ಅದು ಗೊತ್ತಿಲ್ಲ ನನಗೆ, ಅದು ನೋಡೋಣ ಅವ್ರ ಇಲಾಖೆಯವರು ಅವರು ಏನು ಹ್ಯಾಂಡಲ್ ಮಾಡ್ತಾರೆ. ಅದು ಸಕ್ ಸಕ್ಕರೆ ಸಚಿವರು ನೋಡೋಣ, ಅದು ನಿರ್ಧಾರ ಏನು ಮಾಡ್ತಾರೆ ಅವ್ರಿಗೆ ಗೊತ್ತದು.
ನಿಮ್ಮ ಜಿಲ್ಲೆನಲ್ಲೇ ನಡೀತಾ ಇರೋದು ಉಸ್ತುವಾರಿ ಸರ್. ಈಗ ಡೆಲ್ಲಿದು
ನಿನ್ನೆ ಸರ್ ರಾಜಣ್ಣ ಅವರು ಅವ್ರನ್ನ ಊಟಕ್ಕೆ ಹೋಗಿಲ್ವ ಸರ್?
ಹೇಳ್ರಿ, ಅದೇನು ಮಾಡಲಿಕ್ಕಾಗಲ್ಲ. ಸಿ ಎಮ್ ಸಿ ಎಮ್ ಆಗಿಲ್ಲ ಅದಕ್ಕೆ ಏನು ಮಾಡೋದು ಮತ್ತೆ ಅವರು ಅದು ಆಟೋಮೆಟಿಕ್ಕಾಗಿ ಕ್ಯಾನ್ಸಲ್ ಮಾಡಿದ್ದಾರೆ. ಹ್ಞೂ
ನಮ್ಗೇನಾದ್ರು ಕರೆದಿದ್ರ ಸರ್ ರಾಜಣ್ಣ ಅವ್ರು ಇಂಡಿವಿಜುವಲ್?
ಇಲ್ಲ ಇಲ್ಲ ಕರೆದು
ಅಲ್ಲ, ಮಿನಿಸ್ಟರ್ ಆಗಿದ್ದಾಗ ಒಟ್ಟಿಗೆ ಎಲ್ಲ ತಿಂಡಿ ತಿಂತಾ ಇದ್ರಲ್ಲ ಸರ್.
ಅಲ್ಲ, ಅದು ಬೇರೆ. ಅದು ಅಲ್ಲಿ ಕಾರ್ಯಕ್ರಮ ಹೋದಾಗ ಕರೆದಂಥ ಆಹ್ವಾನ ಕೊಟ್ರಲ್ಲ, ಅದು ಅದೇನು ಸ ಪ್ರತ್ಯೇಕವಾಗಿ ಕರೆದಂಥದ್ದೇನಲ್ಲ. ಸೊ ಅಲ್ಲಿ ಸಿ ಎಮ್ ಅವ್ರ ಕಾರ್ಯಕ್ರಮ ಇತ್ತು, ಎಲ್ಲರೂ ಊಟ ಮಾಡಲೇಬೇಕಲ್ಲ ಒಂದು ಕಡೆ, ಅವ್ರು ಆಹ್ವಾನ ಮಾಡಿದ್ರು ಅಷ್ಟೇ.
ಸರ್, ಈಗ ಹದಿನೈದರ ನಂತರ ಡೆಲ್ಲಿ ಕಡೆ ಹೋಗೋದು ಏನಾಯ್ತು ಸರ್?
ಇಲ್ಲ ಅದೇನು ನೋಡೋಣ, ಈಗ ಇದು ಮುಗಿದಿದೆ ಒಂದು ಒಂದು ಹಂತ ನಿನ್ನೆದು. ಇದು ಮುಗಿದ ಮ್ಯಾಗ ನಾನು ನೋಡಿ ಸೋಮವಾರ ಮಂಗಳವಾರ ಸ್ಟಾರ್ಟ್ ಮಾಡೋಣ, ಅದು ಈಗ ಬೇಡ. ಹ್ಞೂ
ಅದೇ ಸರ್, ಸೋಮವಾರ ಮಂಗಳವಾರದಂಗೆ ಏನಾದ್ರು ಡಿನ್ನರ್ ಮಾಡೋ ಮೂಡಲ್ಲಿ ಇದೀರಾ ಸರ್ ನೀವು?
ಇಲ್ಲ ಇಲ್ಲ ಏನು ಏನಿಲ್ಲ, ಯಾವುದು ಊಟ ಇಲ್ಲ, ಏನಿಲ್ಲ.
ಸ್ನೇಹಿತರೆಲ್ಲ ಕೂರ್ಸೊಂದು ಊಟ ಮಾಡ್ಬೇಕು ಅಂತ ಹೋಗ್ಬೇಕು.
ಹ್ಞೂ
C M D C M ಹೋಗ್ತಾ ಇದ್ದಾರೆ
ನೀವು ಯಾಕೋ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ, ನಗ್ತಾ ಇದೀರಿ sir.
ಹಾಂ,
C M D C M ಡೆಲ್ಲಿಗೆ ಹೋಗ್ತಾ ಇದ್ದಾರೆ ಸರ್ ಹದಿನೈದಕ್ಕೆ.
ಅವರೇ ಕಾರ್ಯ ಖಾಸಗಿ ಕಾರ್ಯಕ್ರಮ ಇದೆ ಹೋಗ್ತಾರೆ ಅಷ್ಟಲ್ಲ, ಅಲ್ಲೇನು ಖಾಸಗಿ ಕಾರ್ಯಕ್ರಮ ಇದೆ ಹೋಗ್ತಾರೆ.
ತಾವು ಬಿಹಾರಕ್ಕೆ ಹೋಗಲ್ಲ ಸರ್?
ಇಲ್ಲ ನಾವು ಹೋಗಲ್ಲ.
ಕೂಡ ಕಾಂಗ್ರೆಸ್.
ಸ್ನೇಹಿತರು ಯಾರು ಹೇಳಿಲ್ಲ ಸರ್, ಒಂದು ಡಿನ್ನರಿಗೆ ಸೇರೋಣ ಅಂತ ಏನಾದ್ರು ಹಿಂಗೆ?
ಇಲ್ಲ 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 ಸದ್ಯ ಇಲ್ಲ ಇಲ್ಲ ಈಗೆಲ್ಲ.
ಡಿ ಕೆ ಶಿವಕುಮಾರ್ ಅವರು ಸರ್ ಯಾವ ಕ್ರಾಂತಿನೂ ಇಲ್ಲ ಅಂತ ಹೇಳ್ಬಿಟ್ಟಿದಾರಲ್ಲ ಸರ್.
ಹಾಂ ಹೇಳಲ್ಲ, ನಾವು ಹೇಳಿದ್ರಲ್ಲ ಅದನ್ನ, ನಾವು ಹೇಳಿದ್ವಿ ಅದನ್ನ ಕ್ರಾಂತಿನಿಲ್ಲ ಎಲ್ಲರೂ ಹೇಳಿದ್ದಾರೆ.
ಜನವರಿ ಇಲ್ಲ, ಫೆಬ್ರವರಿ
ಎಲ್ಲರೂ ಯಾರು ಹೇಳಿದಾರೆ ನಿಮ್ಮ ಮುಂದೆ ಎಲ್ಲರೂ ಕ್ರಾಂತಿ ಇಲ್ಲ ಅಂತ ಹೇಳಿದ್ದಾರೆ. ಕ್ರಾಂತಿ ಅಂತ ಯಾರು ಹೇಳೇ ಇಲ್ಲ, ಎಲ್ಲರೂ ಇಲ್ಲ ಅಂತ ಹೇಳಿದ್ದಾರೆ.
ಸಿ ಎಂ ಬದಲಾವಣೆದೇ ಕ್ರಾಂತಿ ಅಂತಿದ್ರು, ಇಲ್ಲ ಅಂತ ಅಧ್ಯಕ್ಷ ಹೇಳ್ತಾರೆ.
ಹ್ಞೂ ಎಲ್ಲರೂ ಹೇಳಿದಾರಲ್ಲ, ಅವರು ಅವ್ರು ಹೇಳಿದ್ದಾರೆ, ಸುರೇಶ್ ಅವ್ರು ಹೇಳಿದ್ದಾರೆ, ಬೇರೆ ಬೇರೆ ಮಂತ್ರಿಗಳು ಹೇಳಿದ್ದಾರೆ, ರಾಮಲಿಂಗ ರೆಡ್ಡಿ ಹೇಳಿದ್ದಾರೆ, ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ, ಜಮೀರ್ ಅಹಮದ್ ಖಾನ್ ಹೇಳಿದ್ದಾರೆ.
ಸರ್
ಸುಮಾರು ಜನ. ನೀವು ಯಾರು ಕೇಳಿದರೆ ಎಲ್ಲರೂ ಇಲ್ಲ ಅಂತ ಹೇಳ್ಯಾರ.
ಹೈಕಮಾಂಡ್ ಹೇಳೋ ತನಕ ಸರ್
ಹ್ಞೂ
ಮತ್ತೆ ಇದು ಕ್ರಾಂತಿ ಹಾಗೆ ಮುಂದುವರ್ಕೊಂಡು ಹೋಗುತ್ತಾ?
ಯಾವುದೂ ಇಲ್ಲ, ಕ್ರಾಂತಿ ಇಲ್ಲ ಅಂತ ಹೇಳಿದ್ವಿ. ಹಂಗೆ ಹೇಳಿ
ಸರ್ ತಾವು ಹಿರಿಯ ಸಚಿವರೆಲ್ಲ ಹಿಂಗೆ ಹೇಳ್ತಾ ಇದ್ದೀರಿ ಸರ್, ಆದರೆ ಕೆಲ ಹಿರಿಯ ಶಾಸಕರು ಸವದಿಯವರೆಲ್ಲ ನಮಗೆ ಶುಕ್ರ ದಶೆ ಶುರುವಾಗ್ತಾ ಇದೆ ಅಂತ ಹೇಳಿದ್ದಾರೆ ಸರ್. ಕ್ಯಾಬಿನೆಟ್ಗೆ ಹೋಗ್ತೀವಿ ಅಂತ ಲೆಕ್ಕಾಚಾರದಲ್ಲಿದ್ದಾರೆ ಸರ್.
ಆಯ್ತು, ಅದನ್ನೆಲ್ಲ ತೋರಿಸಿದ್ರಲ್ಲ ಅವ್ರು, ಅವ್ರ ಹೇಳಿಕೆಗಳೆಲ್ಲ ತೋರಿಸಿದ್ರಿ, ಏನು ಜನ ನೋಡಿದೆ, ಮತ್ತೇನೇನು ಇನ್ನೇನಿಲ್ಲ. ನಾವೇನು ಹೇಳೋದು, ಅವ್ರನ್ನೆಲ್ಲ ಕೇಟ ಮಾತಾಡಿಸಿದ್ರಿ, ಹೇಳಿದಾರೆ ಅವ್ರವ್ರ ಅಭಿಪ್ರಾಯ. ಸೊ ಅವ್ರು ಹೇಳಿದ ಮ್ಯಾಗ ನಾವೇನು ಹೇಳೋಕ್ಕಾಗಲ್ಲ.
ಅಲ್ಲ, ಅವರೆಲ್ಲ ರೆಡಿ ಆಗಿದ್ದಾರೆ ಸರ್, ಈಗ ನಾವು ಕ್ಯಾಬಿನೆಟ್ ಸೇರೇ ಸೇರ್ತೀವಿ ಅಂತ ಒಂದು ಟೀಮು.
ಅದೇ ಸೇರೋದು ಬಿಡೋದು ನಮ್ಮ ಕೈಗಿಲ್ಲ, ಎಲ್ಲ ಅವ್ರ ಕೈಗಿಲ್ಲ, ನಮ್ಮ ಕೈಗೂ ಯಾರ ಕೈಗೂ ಇಲ್ಲ. ಸೊ ವರಿಷ್ಠ ಕೈಗಿದೆ, ಅವ್ರು ಯಾವಾಗ ಅನುಮತಿ ಕೊಡ್ತಾರೋ ಆಗ್ತಾರೆ, ಇಲ್ಲಾಂದರೆ ಇಲ್ಲ. ಅಲ್ಲಿವರೆಗೆ ಕಾಯ್ಬೇಕು ಅಷ್ಟೇ, ಇಲ್ಲ ಅದ್ರಾಗ ಏನು ಹೊಸದೇನಿಲ್ಲ.
ಈಗ ಡಿ ಕೆ ಶಿವಕುಮಾರ್ ಅವ್ರು ಏನೋ ಒತ್ತಡ ತರ್ತಾ ಇದಾರೆ ಅಂತ ಸರ್, ಇಡೀ ಕ್ಯಾಬಿನೆಟ್ ಬಿಟ್ಟು ಹೊಸಬರಿಗೆ ಅವಕಾಶ ಕೊಡಿ ಅಂತೇಳಿ ಗುಜರಾತ್ ಮಾದರಿ ತರ.
ಅವ್ರನ್ನೇ ಕೇಳಿಬಿಡಿ ಎಲ್ಲ ಸುಮ್ಮನೆ, ನೀವೆಲ್ಲ ಎಲ್ಲ ಸುಮ್ಮನೆ ಇಲ್ಲ. ನಾವು ನಾವೇನು ಹೇಳಿದ್ರಿ, ಡಿ ಡಿ ಕೆ ಶಿವಕುಮಾರ್ ಅವ್ರನ್ನ ಕೇಳಿಬಿಡಿ, ಇಲ್ಲ ಸಿದ್ದರಾಮಯ್ಯ ಅವ್ರನ್ನ ಕೇಳಿಬಿಡಿ, ಹಿಂಗೆ ಏನು ಮಾಡ್ತೀರ ಅಂತ.
ಅಲ್ಲ, ಅಂಬಿಕಾ ಸೋನಿ ಅವ್ರ ಹತ್ರ ಅದನ್ನ ಹೇಳಿ ಬಂದಿದ್ರು.
ಈಗ ನಾವೇನು ಉತ್ತರ ಹೇಳಿದ್ರೆ ಅದಕ್ಕೆ? ಹ್ಞೂ
ಅಲ್ಲ ಸರ್, ಈಗ ನೆಕ್ಸ್ಟ್ ಅಧ್ಯಕ್ಷ ಆಗಕ್ಕೆ ಕೊಟ್ಟಿದ್ದೀರಿ, ಸಿ ಎಂ ಆಗಕ್ಕೆ ಕೊಟ್ಟಿದ್ದೀರಿ.
ನೀವು ಇದೇನು ಕೇಳುವಂಗೆ ಸಂಬಂಧಪಟ್ಟವ್ರನ್ನ ಕೇಳಿದ್ರೆ ನಿಮ್ಗೆ ಉತ್ತರ ಏನಾರು ಸಿಗ್ಬೋದು. ಈಗ ನಾವು ನಾವೆಲ್ಲಿ ಉತ್ತರ ಹೇಳಿದ್ರೆ ಈಗ ಅವರು ಅವ್ರು ಏನು ವಿಚಾರ ಇದೆ ನನಗೆ ಗೊತ್ತಿಲ್ಲ.
ಸರ್, ನೀವು ಕೇಳೋ ವಿಚಾರದಲ್ಲಿ ಮಾತ್ರ ಬೇರೆಯವ್ರನ್ನ ಕೇಳಿ ಅಂತೀರಿ, ನೀವು ಮಾತ್ರ ಏನಾದ್ರು ಮಾಡ್ತಾನೆ ಇರ್ತೀರಿ.
ಇಲ್ಲ ಇಲ್ಲ, ನಾವೇನು ಮಾಡ್ತಾಯಿಲ್ಲ, ನಾವೇನೂ ಮಾಡ್ತಾಯಿಲ್ಲ.
ಯಾಕೆ ನಿಮ್ ಸುತ್ತಲೇ ಸುತ್ತಾ ಇರುತ್ತೆ.
ನಮ್ಮ ಪಾಡಿಗೆ ನಾವು ಇರ್ತೀವಿ, ಅದು ಸುತ್ತಾಗ್ತೈತೆ, ನಾವೇನು ಮಾಡಿದ್ರೆ ಅದು ನಾವೇನೂ ಮಾಡಿದ್ರೆ ಸುತ್ತಾಗ್ತೈತೆ ಅದು. ನಾವೇನು ಮಾಡಿರಲ್ಲ ಸುತ್ತಾಗುತ್ತೆ, ಆಗಲಿ ಬಿಡೋದು, ನಾವು ಸುಮ್ಮನೆ ಇರ್ತೀವಿ. ಹ್ಞೂ ಓಕೆ.
ಅಲ್ಲ, ನೀವು ನೀವು ಸುಮ್ಮನೆ ಇರ್ತೀರಿ Sir, ಆದ್ರೆ ನಿಮ್ಮ ಬೆಂಬಲಿಗರೆಲ್ಲ ನಿಮಗೆ ಸಾರಥ್ಯ ಕೊಡಿಸ್ಬೇಕು, ನಿಮ್ಮ ನೇತೃತ್ವದಲ್ಲೇ ಕಾಂಗ್ರೆಸ್ ಪಕ್ಷ ಮುನ್ನಡಿಬೇಕು ಅಂತ ಇದ್ದಾರೆ ಸರ್ ಎಲ್ಲ.
Okay sir, thank you sir.
ಇಲ್ಲ, ಅವ್ರವ್ರ ವಿಚಾರ ಇರ್ಬೋದು, ವಿಚಾರಕ್ಕೂ ನಿರ್ಧಾರಕ್ಕೂ ಡಿಸಿಷನ್ಗೂ ಸಂಬಂಧ ಇಲ್ಲ. ಬಂದಾಗ ನೋಡೋಣ. ಈಗ ಯಾಕೆ ಸುಳ್ಳು, ಈಗ ಎಲ್ಲರದು ಅಡ್ವಾನ್ಸ್ ಅವಶ್ಯಕತೆ ಇಲ್ಲ. ಪಕ್ಷ ನಿರ್ಧಾರ ಮಾಡ್ತಾರೆ, ಎಲ್ಲರೂ ಕಾಯೋಣ, ಅವ್ರು ಏನು ಹೇಳ್ತಾರೆ ಕೇಳ್ಬೇಕು ಅಷ್ಟೇ. ಹೈಕಮಾಂಡ್ ಡಿಸಿಷನ್ ಅಂತಿಮ. ಓಕೆ ರೀ, Okay okay okay.
Okay sir, thank you.